ಗುರ್ಸಟ್ಟಿರ ಲೋಪರ್ ಮುಂಡ್ಯಾರ, ಏ ಗುರ್ಸಟ್ಟಿರ, ಯಾವಳನೆ ಗಿಡದಾಗ ಹೂ ಕುಯ್ಕೊಂಡಳು? ಮಾನ್ಗೆಟ್ ಮುಂಡ್ಯಾರ, ಲೋಪರ್ ಮುಂಡ್ಯಾರ, ನೇ ಹೇಳೋರ್ ಕೇಳೋದಿಲ್ವ ನಿಮಗೆ? ಹೇಳೋರ್ ಕೇಳೋದಿಲ್ವಾ? ಅಯ್ಯೋ, ನಿಮ್ಮ ಕುಲ್ಗಟ್ಟ ಬಾಯಲ್ಲಿ ಮುನ್ನಾಕ. ಅಲ್ಲ, ಲೋಪರ್ ಮುಂಡ್ಯಾರು ಒಂದು ಗಿಡದಲ್ಲಿ ಒಂದು ಹೂನಾರ ಬಿಟ್ಟಾರ ನೋಡು, ಎಲ್ಲನೂ ನುಣ್ಗೆ ಕುಯ್ಕೊಂಡೋಗವ್ರೆ. ಅವ್ರ ಹೆಣಿನ ಮೇಕ್ ಹಾಕೊಳಕ್ಕೆ, ಅವ್ರ ಹೆಣದ ಮೇಕೆ, ಗುದ್ದದ ಮೇಕ್ ಹಾಕೊಳಕ್ಕೆ, ಅವ್ರ ಬದಿ ಮೇಕ್ ಹಾಕೊಳಕ್ಕೆ. ಅವ್ರ ಹೆಣವ ಹೂನಲ್ಲೇ ಪೂಜ್ಬೇಕಂತೆ, ಅದಕ್ಕೆ ಹೂ ಬೇಕಾಗಿತ್ತಂತೆ. ಇನ್ನು ಎಲ್ಲೂ ಇತ್ತಿದ್ದಿಲ್ವಲ್ಲ, ಈ ಖಾಲಿ ಮಾಡ್ತಾವ ಒಬ್ಳು ಮಾಡ್ತಾವೆ ಅಲ್ವಾ ಕಾಣೋದು. ಅದಕ್ಕೆ ಕುಯ್ಕ ಹೋಗವ್ರೆ ಕುಯ್ಕೊಂಡು. ಲೋಪರ್ ಮುಂಡ್ಯಾರ ಗುರ್ಸಟ್ಟಿರು, ಥೂ ನಿಮ್ಮ ಜನ್ಮಕ್ಕೆ ಬೆಂಕಿ ಇಕ್ಕ. ಲೋಪರ್ ಮುಂಡ್ಯಾರ ಗುರ್ಸಟ್ಟಿರ, ಇವ್ರು ಒಬ್ರೇ ವಾರ ವಾಪತ್ ಮಾಡೋರು. ಇನ್ನು ಮಿಕ್ನವ್ರು ಯಾರು ವಾರ ವಾಪತ್ ಮಾಡಾರ? ನಿಮ್ಗೆ ಕನ್ನಡ ದೇವ್ರು ಬರೋದು. ಇನ್ನು ಯಾರಿಗಾರ ದೇವ್ರು ಬಂದದ? ಇನ್ನು ಯಾರಿಗಾರ ದೇವ್ರು ಕಾರ್ದಾರ? ನೀವು ಒಬ್ರೇಯ, ನೀವು ಒಬ್ರೇ ಕಣ್ರಮಿ. ಏ ಲೋಪರ್ ಮುಂಡ್ಯಾರು, ಏ ಗುರ್ಸಟ್ಟಿರ, ಏನ ಸಾವಂತೀನಿ ನೇ ಕುಯ್ಕೊಂಡವಳೆ ಅವಳನೇವಳು. ಬಣೆ ಬಣೆ, ನಾನು ಅನ್ಕೊಂಡ ಮುಂದಕ್ಕೆ ಬಣೆ, ನಿಂಗೆ ಮಾಡ್ಕೊಟ್ಟ ನಿನ್ಗೆ. ನಿನ್ ಚೆಲ್ಮಗ್ ಬೆಂಕಿ ಕಕ್ಕನ್ ಹೋಗು. ಏ ಗುರ್ಸಟ್ಟಿರ, ಏ ಲೋಪರ್ ಮುಂಡ್ಯಾರು, ಅವಳು ಯಾನ ಸಾವಂತಿನೇ? ಏ ನನ್ನ ಗಂಡತಿ ನೇಯ್, ಯಾನ ಸಾವಂತಿ ಮಗಳನ್ನೇ? ಯಾನ ಸಾವಂತಿ ಮಗಳು? ಈ ಹೂ ಕುಯ್ಕೊಂಡೋದಳು ಗುಣ ಸಾವಂತಿರ ಮನಾಳಿರ ಗುರ್ಸಟ್ಟಿರ, ಯಾವಳ್ನೇ ಅವಳು? ಯಾವಳ್ನೇ ಅವಳು ಹೂ ಕುಯ್ಕೊಂಡೋದಳು? ನಾಚಿಕೆ ಕುಣೆ, ನಾಚಿಕೆ ಕುಣೆ ಗುರ್ಸಟ್ಟಿರ ನಿಮ್ಗೆ. ನನ್ನ ಗಂಡ ಇರ್ತೀರ, ನಾನು ಸಾವಂತಿ ಮಕ್ಳ, ನನ್ನ ಸಾವಂತಿ ಕಿತ್ಕೊಂಡೋದ್ರು, ನನ್ನ ಹಾಟ್ ಕಲ್ದಿರ್ ಕಿತ್ಕೊಂಡೋದ್ರಲ್ಲ. ಗಂಡ್ಸ್ ನನ್ನ ಮಗ ಬಂದಿಲ್ಲ, ಹೆಂಗ್ಸ್ ನನ್ನ ಮಗಳು ಬಂದಿಲ್ಲ, ಯಾ ನನ್ನ ಸಾವಂತಿ ಮಕ್ಳು ಬಂದಿರ ಕಣ್ ನನ್ನ ಮನೆ ಬಾಕ್ಲಿಗೆ. ತೂ, ನಾನು ಹಾಳೆ ಯಾಕಡೆ ಹೋಗಕ್ಕಿಲ್ವಲ್ಲ ನಿಮ್ಮ ಕಡೆಗೆ. ಅದು ಹೆಂಗುಣೆ ಕುಯ್ಕೊಳಕ್ ಬಂದಿದ್ರು ನಮ್ಮ ಮನೆ ಹೂವ. ಯಾ ನನ್ನ ಸಾವಂತಿರ್ನೆ, ನನ್ನ ಗಂಡ ಇರ್ತಿರ್ನೆ. ನಾನು ಅನ್ಕ ಬಂದ್ರನೆ ನಿಮ್ದು ಅಕ್ಸತ್ತಿದ್ರೆ ನಾನು ಅನ್ಕ ಬನ್ನಿ ನಿಮಗೆ. ಬರ್ಲಾಲಿ ಕಿತ್ತೋಗಿ ಕೊಟ್ಟು ಕಳಿಸ್ತೀರಿ ಲೋಪರ್ ಮುಂಡ್ಯಾರ, ಗುರ್ಸಟ್ಟಿರ, ಮಾರ್ಗೆಟ್ ಮುಂಡ್ಯಾರ. ಏನ್ರ ಕೇಡ್ ಬಂದಿರೋದು ನಿಮಗೆ? ಕೇಡ್ ಬಂದಿದ್ರ ಕೇಡು. ಯಾನ ಸಾವಂತಿ ಮಕ್ಕಳು ನೀವು? ಯಾನ ಸಾವಂತಿ ಮಕ್ಕಳು ಬಂದಿದ್ ನೀವು? ಲೋಪರ್ ಮುಂಡ್ಯಾರ, ಗುರ್ಸಟ್ಟಿರ, ಕಿತ್ತೋದ್ ಮುಂಡ್ಯಾರ, ಏ ಮಾರ್ಗೆಟ್ ಗುರ್ಸಟ್ಟಿರ, ಯಾವ ಸಾವಂತಿ ಮುಂಡ್ಯಾರ ನೀವು ಬಂದಿದ್ದು ನೀವು? ಏ ಲೋಪರ್ ಮುಂಡ್ಯಾರ, ನಾನು ಅನ್ಕ ಬನ್ನಿ, ನಾನು ಅನ್ಕ ಬಂದ್ರೆ ನಿಮ್ಗೆ ಬರ್ಲ ಹೊಡಿತೀನಿ ಇಲ್ಲಿಂದಾನೇ. ಅವ ಅವ ಏನೇ ಬೈಲಿ, ಏನು ಯಾಕೆ ಬೈತಾ ಕೂತಿದ್ದೀನಿ? ನಿಂಗೆ ತಲೆ ಕೆಟ್ಟೋಗಿದೆ ನಿನ್ಗೆ? ಬೈದಾನೆ ಬಿಟ್ಟುಟಾರ್ನೆ ನೋಡ್ನೆ, ಹೂವೆಲ್ಲ ಕುಯ್ಕೊ ಹೋಗಾರಲ್ಲ ದಾಸ್ಗಳು. ಹೂ ನೆನೆ ದಿವಸ 15 ಮೊಗ್ಗಿದು ನಾನೇ ಲೆಕ್ಕ ಹಾಕಿವ್ನಿ. ಎಲ್ಲಿ ಕನ್ಸಲ್ ಲೆಕ್ಕ ಹಾಕಿದೀಯಾ? ಅವ ನಿನ್ ಬಾರಿ ಇಟ್ಟಾಕ ನೆನ್ನೆಯಿಂದವ ನೀನು ಅವತ್ತಿಂದ ನೀ ಎಲ್ಲವ ಆಚೆಗೆ ಬಂದಿಲ್ವಲ್ಲವ? ನೀನು ಕನ್ಗಿನ್ಸಲ್ಲಿ ಕಾಣ್ತಿದಿ ಹಂಗೆ ನೀನು? ಯಾಕೆ ಕನ್ಸಲ್ ಕಾಣನೆ? ನಿಜನೇ ಕಂಡೆ ನೋಡಿ, ಅಲ್ಲಿ ಗಿಡದಲ್ಲಿ ಹೂವಿದಾವ. ಅವ ಮೊದಲು ತಲೆ ಬುಂಡೆ ಮುಟ್ಕೊಂಡು ನೋಡು. ಅಯ್ಯೋ ಮಗ, ನಡಿನೆ ನಡಿನೆ, ಮೊದಲು ಒಳಗೆ ಹೋಗದೆ. ಅಯ್ಯೋ, ನನಗೆ ಏನೇ ಗೊತ್ತು, ಮಾಮೂಲಿ ಎದ್ದಿ ಎದ್ದಿ ಬೈತಿದ್ನಲ್ನೇ, ಅದೇ ಅಭ್ಯಾಸಕ್ಕೆ ಎದ್ದು ಬಂದ್ಬಿಟ್ಟಿನಿ. ನನ್ನ ತಲೆಯಲ್ಲಿ ಕೂದಲಿಲ್ಲ ಅನ್ನೋದನ್ನೇ ಮರ್ತು ಬಿಟ್ಟಿನಿ ಕಣೆ ಮಗ ನಾನು. ಅಯ್ಯೋ, ಯಾರೋ ನೋಡ್ಲಿಲ್ಲ ಕಣಪ್ಪ ಸದ್ಯಕ್ಕೆ. ನೋಡ್ಗಿಡ್ಬಿಟ್ಟಿದ್ರೆ ನನ್ನ ಮಾನ ಮರುವುದೆಲ್ಲ ಹೊಂಟೋಗೋದು. ನಡೆ ನಡೆ, ಒಳಗೆ ಹೋಗದೆ. ನಿಂಗೇನು ಕಳವಾಳ ಅದೇ ಹೋಗೋಗಿ ಬಗ್ಲಿ ಬಗ್ಲಿ ಬಗ್ಲಿ, ಅದೇ ಒಂದು ಕಳವಾಳ ಬಂದ್ಬಿಟ್ಟದ ನಿನಗೆ. ಅಯ್ಯೋ ಮಗ, ಅಭ್ಯಾಸ ಆದಂಗೆ ಆಗ್ಬಿಟ್ಟದಲ್ಲವ. ಬೋದು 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 ಬೀದಿ ನಿಂತ್ಕೊಂಡು ನನಗೆ ಯಾಕ ಕಣೆ ನಿದ್ದೆನೆ ಬರೋಕಿಲ್ಲ ಕಣೆ. ರಾತ್ರಿ ಅದೇ ಕನ್ವರ್ಸ್ಕೊಂಡು ಮನೆ ಕಣ್ಣ ಅಪ್ಪರ ದಿವಸ ಬೋದಿ ಜನಗಳಿಗೆ ಅಂತ. ಅದಕ್ಕೆ ಹೇಳು ಎದ್ದೆ ಹೊತ್ತಿಗೆ ಗ್ಯಾಪ್ನ ಮರ್ತ್ಕೊಬಿಟ್ಟು ಹೊಂಟೋದೆ ಕಣೆ. ಸದ್ಯಕ್ಕೆ ಯಾರು ನೋಡ್ಲಿಲ್ಲ, ಅದೇ ನನ್ನ ಪುಣ್ಯ. ನೋಡಿ ರೋಸಿ ಯಾರು ಕಳಾರ ನನ್ನ ಸಾವಂತಿ ಮಕ್ಕಳು ಹಿಂಗೆ ಆಗಳ ಖಾಲಿ ಅಂತ. ಮೊದಲು ಹೋಗಿ ಟೋಕನ್ ಹಾಕ್ಸ್ಕೊಬಂದ್ಬಿಡ್ಬೇಕು ಕಣೆ ಮಗ. ಯಾಕೋ ಸರ್ ಬತ್ತಾ ಇಲ್ಲ, ಅದು ಹಾಕ್ಬೇಕು. ಅವ ಡಾಕ್ಟ್ರ್ ಏನಂದಿದ್ರು? ಬುಂಡೆಲ್ ಗಾಯಗಳೆಲ್ಲ ವಾಸಿಗೆ ಗಂಟೆ ಬೇಡ ಕಣಮ್ಮ, ಇಲ್ಲಾಂದ್ರೆ ಇನ್ಫೆಕ್ಷನ್ ಆಯ್ತದೆ ಅಂತ ಅಂದಿಲ್ವಾ? ಇನ್ಫೆಕ್ಷನ್ ಆಗಿ ದೊಡ್ಡ ರೋಗ ಬಂದ್ರು ಸಿಕ್ಕಿಲ್ಲ. ಮೊದಲು ನಾನು ಹಾಕಿಸ್ಕೊಬಿಡ್ಬೇಕು. ಬೇಡ ಕಣಮ್ಮ, ನನಗೆ ಯಾಕೋ ಭಾಳ ಬೇಜಾರಾಗ್ಬಿಟ್ಟದೆ ಕಣೆ ಮಗ. ಹಿಂಗೆ ಬೀದಿಗೆ ಹೋಗಕ್ಕೆ ಬೇಜಾರಾಯ್ತದೆ ನನಗೆ. ಜನಗಳಿಗೆ ಬೈನಿನಾದ್ರು ಸಮಾಧಾನ ಆಯ್ಕಿಲ್ಲ. ಮುಂಡರ್ಗೆ ಉಗ್ದಿ ಉಪ್ಪು ಹಾಕ್ಬೇಕು ನಾನು, ಮೊದಲು ಟೋಕನ್ ಹಾಕಿಸ್ಕೋಬೇಕು. ಒಟ್ಟಿಗೆ ನೀನು ಬೊಯ್ನೇ ಬೇಕು ಅಲ್ವಾ? ಒಂದ್ ದಿವ್ಸ ಬೊಯ್ದಾರ ಹಾಕಿಲ್ಲ. ಅದೇನು ದುರ್ಬುದ್ಧಿ ಕಲ್ತಿದ್ಯೋ ಏನೋ. ನಿನ್ನಗೆ ಕಲಿಬೇಕು ಎಲ್ಲ ಕಣವ, ನಿನ್ನಗೆ ಕಲಿಬೇಕು. ಅಕ್ಕೆಯ ಏನು ಎಲ್ಲ ನಿನ್ನ ಕಷ್ಟ ಸುಖಕ್ಕೆಲ್ಲ ಓಡ್ ಬರ್ತಾರೆ. ನೀನು ಆಡೋದು ಚಂದಕ್ಕೆ ಅದಕ್ಕೆ ಮತ್ತೆ ಯಾವತ್ತೂ ಜನಗಳನ್ನ ಇಷ್ಟ ಮಾಡ್ಕೊಳಕ್ ಹೋಗ್ಬಾರ್ದು ಅನ್ನೋದು. ಏನು ನೀನು ಸರಿಯಾ ಮಾಡ್ಕತೀನಿ ಇಷ್ಟು ಅನ್ಕೊಂಡು ಇಷ್ಟು ಮಾಡ್ಕೊಂಡರವ ಇಷ್ಟುರ್ವ ಜನಗಳ. ಅದೇನು ಬುದ್ಧಿ ಕಲ್ತಿದ್ಯೋ ಏನೋ ಕಾಣೆ ಕಣವ ನೀನು. ಏ ನಿಮ್ಗೆ ಹೇಳಕ್ಕಾಕಿಲ್ಲ, ಬೇಕಾದ್ರೆ ಊರಾಗೆಲ್ಲ ಎಲ್ಲರಿಗೂ ಹೇಳ್ಕೊ ಬರ್ಬೋದು, ನಿನ್ಗಂತೂ ಹೇಳಕ್ಕಾಕಿಲ್ಲ ನಿನಗೆ. ಏನಾರು ಮಾಡ್ಕೋ ಹೋಗಿ. ಜನಕ್ಕೆ ಬೊಯ್ಯಕ್ಕೆ ಟೋಕನ್ ಹಾಕ್ಸ್ಕೊಂಡು ರೆಡಿ ಅದಾಳಂತೆ. ಏಯ್ ಹೋಗೋಗು. ಅಯ್ಯೋ ನೀನೊಬ್ಳು ಅರ್ಥನೇ ಮಾಡ್ಕೊಳಕಿಲ್ಲ ಹೋಗು. ಅಲ್ಲ ಕಣ್ಮಗ, ಏನು ಗೊತ್ತಾಯ್ತು ನಿನಗೆ? ಅಕ್ಕಲ ಕಣವ, ಮುಂದಿನ ವಾರ ನಿಮ್ಮ ದೊಡ್ಡವನ ಮಗಳದು ಮದುವೆ ಅದಲ್ಲ, ಹೋಗ್ದಾರೆ ಏನಂದಳು ನೋಡು, ಬರ್ನಿವಲ್ಲ ಅನ್ಕೊಳಕಿಲ್ವಾ? ದೊಡ್ಡವಂಗೂ ಗೊತ್ತು ಸುಮ್ಕಿರು ನಿನ್ಗೆ ಹಿಂಗೆ ಆಗಿರೋದು. ಜಯಕ್ಕ ತಲೆ ಕುಲ್ಕಿ ತಗೊಳ್ಳಲ್ಲ ಅಂತ ಅಂತಿತ್ತಿಲ್ವಾ? ಗೊತ್ತಾಗದೆ ಕತೆ. ಆ ಮುಂಡೆಗೆ ಚಂದಾಗಿ ಉಗಿಸ್ಬೇಕು ಕಣೆ, ಆ ಕುಲ್ಗಟ್ಲ ಅವಡಿ ಜಯಕ್ಕಂಗೆ. ಅಲ್ಲ ಊರಲ್ಲೆಲ್ಲ ಸಾಯ್ತಾರೆ, ಆ ಮುಂಡೆಗೆ ಸಾವು ಬರಕಿಲ್ವಾ? ಆ ನನ್ನ ಹಾಟ್ಕೊಳಂಗೆ ಸಾವು ಬರಕಿಲ್ವಾ? ಏನು ನನ್ನೇ ಗುರಾಯಿಸ್ತಾರೆ ಕಣೆ, ನಾನು ಕಂಡ್ರೆ ಆಗೋಲ್ಲ ಆ ಕಾಲದಿಂದ ಈ ಕಾಲ್ ಕಂಟ್ಲುವೆ. ಏನು ನಾನು ಕಂಡ್ರೆ ಸಾಕು, ಏನು ಮರೋ ಮರೋ ಅಂತ ಜಗಳಕ್ಕೆ ಬರ್ತಾನೆ ಅವ್ನು. ತಿಥಿ ಮಾಡ, ಓ ತಿಥಿ ಬೇರೆ ಮಾಡ್ಬೇಕು ನಾನು. ಸುಮ್ ಕೂತ್ಕೊ ನೀನು. ನೀವು ಬೆಂಕಿ ಆ ಮುಂಡೆ ಮಕ್ಳಿಗೆ ನನಗೆ ಹತ್ತ ಕೋಪಕ್ಕೆ ಏನು ಮಾಡನೆ, ಹೊಸಿ ಕೋಪ ತಕ್ಕಿಲ್ಲ ಮಗ ನನಗೆ. ಇಟ್ಕೊಂಡು ಎಳ್ದಾಡ್ಬಿಡ ಬೀದಿಲೆಲ್ಲವ ಜೇನ್ ಅನ್ಸದೆ. ಏನು ಮಾಡಿ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗಿವ್ನಿ. ನನಗೆ ನಿದ್ದೆನೇ ಬರ್ತಿಲ್ಲ ಕಣೆ ಮಗ, ನಿದ್ದೆನೇ ಬರ್ತಿಲ್ಲ ನನಗೆ. ಹೆಂಗೆ ಆಯ್ತದೆ ಗೊತ್ತಾ? ಅದು ಲೋಪರ್ ಮುಂಡೆನೆ ಅನ್ಸ್ಕೊಂಡ್ರೆ ನನಗೆ ಮೈಲಿರೋ ರಕ್ತ ಎಲ್ಲ ಕೊತ್ತ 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 ಕುದೀತದೆ ಆ ಮುಂಡೆ, ಲೋಪರ್ ಮುಂಡೆ. ಅಲ್ಲ.
ಹಲೋ ಕಳಮ, ಚೆನ್ನಾಗಿದ್ದೀರಾ?
ಯಾರು?
ನಾನು ಕಳಮ, MD sir.
ಹ್ಞೂ ಸರ್, ಚೆನ್ನಾಗಿದ್ದೀನಿ ಕನ್ಸ, ನೀವು ಚೆನ್ನಾಗಿದ್ದೀರಾ?
ಹಾಂ ಕಳಮ, ತುಂಬ ಚೆನ್ನಾಗಿದ್ದೀನಿ. ಕಳಮ, ನಿಮ್ಮ ಮನೆಗೆ ಬರ್ಬೋದಾ ನಾನು?
ಯಾಕೆ ಸರ್?
ಏನಿಲ್ಲ, ಸ್ವಲ್ಪ ಮಾತಾಡಬೇಕಾಗಿತ್ತು ಪರ್ಸ್ನಲ್ ಆಗಿ ನಿಮ್ಮ ಹತ್ರ. ಹಾಗೆಯೇ ನಿಮ್ಮ ಮನೆ ಮಟನ್ ಸಾಂಬಾರು ನೆನೆಸ್ಕೊಬಿಟ್ಟೆ. ತುಂಬ ರುಚಿಯಾಗಿ ಮಾಡಿದ್ರಿ. ನಿಜವಾಗ್ಲೂ ಇವಾಗ ನೆನೆಸ್ಕೊಂಡ್ರು ಬಾಯಲ್ಲಿ ನೀರು ಬರುತ್ತೆ. ಏನು ಟೇಸ್ಟಿಯಾಗಿ ಮಾಡಿದ್ರಿ. ನಿಜವಾಗ್ಲೂ ನಿಮ್ಮ ಥರ ಮಟನ್ ಸಾಂಬಾರು ಮಾಡೋರು ಈ ಊರು ನನ್ನ ಲೈಫಲ್ಲೇ ಆ ಥರ ಮಟನ್ ಸಾಂಬಾರು ತಿಂದಿಲ್ಲ. ನಿಜ ತುಂಬ ಟೇಸ್ಟಿಯಾಗಿತ್ತು. ನಿಜ ನಾನು ಅದು ತಿಂದ ಮೇಲೆ ನನಗೆ ಎಷ್ಟು ಖುಷಿ ಆಯಿತು ಅಂದರೆ ತುಂಬ ಖುಷಿ ಆಯಿತು. ಕಳಮೋರೆ, ಪ್ಲೀಸ್ ದಯವಿಟ್ಟು ನನಗೆ ಇನ್ನೊಂದು ಸಲ ನೀವು ಮಟನ್ ಸಾಂಬಾರು ಮಾಡ್ಕೊಡ್ತೀರಾ ಪ್ಲೀಸ್?
ಅಯ್ಯೋ ಸಾ, ನಿಮ್ಮ ಬಾಯಿಲಿ ಇಂಥದ್ದೊಂದು ಮಾತು ಕೇಳಕ್ಕೆ ನನಗೆ ಹೊಸಿ ಸಂತೋಷ ಆಯ್ತಲ್ಲ ಕನ್ಸ. ಅಯ್ಯೋ ಸಾ, ಇಲ್ಲೂ ಹಂಗೆ ಸಾ. ಅಯ್ಯೋ ನಾನು ಸರ್ ನೀವೇನಾರು ಅನ್ಕೊಬಿಡಿ, ನಾನು ಒಬ್ಬರನ್ನ ನಾನು ಇಲ್ಲಿ ಅಕ್ಕಪಕ್ಕದಲ್ಲಿ ಇಷ್ಟೂರ ಮಾಡ್ಕೊಂಡಿಲ್ಲ ಸಾ. ಊರೇ ಹೊಗಳ್ತದೆ ಕನ್ಸ ನನ್ನ, ಊರೇ ಹೊಗಳ್ತದೆ. ಕಾಳಿ ಅಂದ್ರೆ ಕಾಳಿ ಅಂತ ಒಸಿ ಹೊಗ್ಲಕ್ಕಿಲ್ಲ ಕನ್ಸ, ಎಲ್ಲ ಹೊಗಳ್ತಾರೆ. ಹಂಗೆ ನಾನು ಮಾಡೋ ಸಾರಿಗೆ ಸಾ, ಅಯ್ಯೋ ನಾನು ಏನೋ ಬಾಡಿಗೆ ಡ್ರೆಸ್ ಮಾಡ್ಬಿಡ್ತೀನಲ್ಲ, ಅಕ್ಕಪಕ್ಕದವರೆಲ್ಲ ಚೆಂಬಿಡ್ಕೊ ಬರ್ತಾರೆ ಸಾ ಸಾರು ಇಸ್ಕೊಳಕ್ಕೆ. ಒಂಚೂರು ಸಾರು ಬಿಟ್ಕೊಂಡು ಕಾಳಕ, ಸಾರು ಬಿಟ್ಕೊಂಡು ಕಾಳಕ ಅನ್ಕೊಂಡು. ಅಯ್ಯೋ ನಮ್ಮ ನಮ್ಮ ಬಾಡಿನ ಹೆಸರು ಮಾಡ್ಬಿಟ್ರೆ ನಮ್ಮ ಬೀದಿಲಿ ಯಾರು ಸಾರನೆ ಮಾಡಕ್ಕಿಲ್ಲ ಸಾ, ಎಲ್ಲಾರು ನಮ್ಮ ಮನೆಗೆ ಬಂದು ಇಸ್ಕೊಂಡು ಹೋಯ್ತಾರೆ. ಹಂಗೆ ಇಷ್ಟಪಡ್ತಾರೆ ಕನ್ಸ ನಿಮಗೆ ಒಟ್ಟಿಗೆ. ನೀವು ಹೆಂಗಂದ್ರು ಹಂಗೆ ಸ. ಅಯ್ಯೋ ಏನೋ ಸ, ನಮ್ಮ ಕೈಗುಣ ಹಂಗೆ ಅದೇ. ಏನು ಮಾಡಿರಿ ಸ, ಒಂದ್ಸತಿ ಉಂಡೋರು ಊಟವಾ ಇನ್ನೊಂದ್ಸತಿ ಊಟ ಮಾಡಕ್ಕೆ ಬಂದೇ ಬರ್ತಾರೆ ಸ. ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀನಿ ನಾನು. ನೀವು ಒಬ್ಬರೇ ಎಲ್ಲ ಎಲ್ಲ ಹಿಂಗೆ ಹೋಗ್ಲದು ಸ. ಅಯ್ಯೋ ನನಗಂತೂ ಭಾಳ ಸಂತೋಷ. ಹೆಂಗೋ ಉಂಡ್ಬಿಟ್ಟು ಹೋಗ್ಬಿಡಿದ್ರಲ್ಲ ಅಷ್ಟೇ ಸಾಕು ಸ.
ಅದಕ್ಕೆ ಕಾಳಮ್ಮ, ಯಾವಾಗ ಬರಲಿ?
ಯಾವಾಗ ಬರಲಿ ಅಂತ ಹೇಳಿದ್ರೆ ಬರ್ತೀನಿ ನಾನು.
ಅವ ಹಿಂಗೆ ಈ ಅಸ್ತಲ್ ಕರ್ದಿಯಾ? ಹ್ಞೂ, ಏನೇ ತಲೆ ಕೂದ್ಲಿಲ್ಲ ಗೊತ್ತಾಗಬೇಕವ ಏನ್ಗುವೆ? ಅಯ್ಯೋ, ನಾನು ಮರ್ತೇ ಬಿಟ್ಟಿನಿ ಕಣೆ.
ಹಲೋ ಕಾಳಮ್ಮ, ಕಾಳಮ್ಮ ಇದ್ದೀರಾ?
ಹ್ಞೂ, ಇವನಿ ಸರ್, ಫೋನಲ್ಲಿ ಇವನಿ ಸರ್.
ಹಾಂ ಕಾಳಮ್ಮ, ಅದಕ್ಕೆ ಕಾಳಮ್ಮ, ನನಗಂತೂ ನಿಮ್ಮ ಮಟನ್ ಸಾಂಬಾರು ನನಗೆ ತುಂಬ ಇಷ್ಟ. ನಾನು ಇವಾಗ ಬರ್ತಾ ಇದ್ದೀನಿ, ಮಟನ್ ಸಾಂಬಾರು ರೆಡಿ ಮಾಡ್ತೀರಲ್ವಾ?
ಅಯ್ಯೋ ಸಾ, ಎಂತ ಕೆಲಸ ಆಗೋಯ್ತು ಸಾ. ಅಯ್ಯೋ ಹೋಗಿ, ನಾನು ಬೇರೆ ಊರಲ್ಲೇ ಇಲ್ಲ ಕನ್ಸ. ನಾನು ನಮ್ಮ ಅಕ್ಕನ ರಟ್ಟಿಗೆ ಬಂದ್ಬಿಟ್ಟಿವ್ನಿ. ನಾನು ಇನ್ನು ಬರೋದು 15 ದಿವಸ 20 ದಿವಸ ಆಯ್ತದೆ. ಅವಳುವೆ ಹಂಗೆ ನಿಮ್ಮಂಗೆ ಆಸೆ ಮಾಡ್ಕೊಂಡು ಊಟಕ್ಕೆ ಅದೇ ಬಾಣೆ ಹೆಸ್ರು ಮಾಡ್ಕೊಳ್ಳಿ, ಬಾಣೆ ಮಗ ಬಾಣೆ ಮಗ ಅಂತ ಕರ್ಸ್ಕೊಂಡು ಬಾಣೆ ಹೆಸ್ರು ಮಾಡ್ಕೊಂಡು ಉಣ್ಣಕ್ಕೆ ಕರ್ಸ್ಕೊಂಡಳೆ ಸಾ. ಅವಳಿಗೆ ಮಟನ್ ಸಾರು ಮಾಡ್ಕೊಡ್ತೇವೆ ಸಾ. ನಮ್ಮ ಮನೆಗೆ ಬಂದ್ಮೇಲೆ ಫೋನ್ ಮಾಡ್ತೀನಿ, ಇನ್ನೊಂದು ತಿಂಗಳು ಇನ್ನೊಂದು 15 ದಿವಸ ಬಿಟ್ಕೊಂಡು ಆಗ ಬನ್ನಿ ಸಾ.
ಕಾಳಮ್ಮ, ಇಲ್ಲ, ನೀವು ದಯವಿಟ್ಟು ನೀವು ಆ ಥರ ಹೇಳಲೇಬೇಡಿ. ನಂಗೆ ನಿಜವಾಗ್ಲೂ ನಿಮ್ಮ ಮಟನ್ ಸಾಂಬಾರು ನೆನ್ಸ್ಕೊಂಡು ನೆನ್ಸ್ಕೊಂಡು ಹುಚ್ಚು ಬಂದ್ಬಿಟ್ಟಿದೆ. ನಾನು ತಿಂದರೆ ಇವಾಗ ನಂಗೆ ಸಮಾಧಾನ ಆಗಲ್ಲ. ನಾನು ಏನಾದರೂ ತಿನ್ನಬೇಕು ಅಂದಾಗ ಆ ಗಂಟೆ ತಿನ್ನಲಿಲ್ಲ ಅಂದರೆ ನನಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಪ್ಲೀಸ್ ಕಾಳಮ್ಮ, ನಾನು ಬರ್ತಾ ಇದ್ದೀನಿ ನೋಡಿ. ನಿಮ್ಮ ಅಕ್ಕನ ಮನೆ ಅಡ್ರೆಸ್ಸೇ ಹೇಳಿ ಸರಿನಾ? ನಾನು ಅಲ್ಲಿಗೆ ಬರ್ತೀನಿ.
ಬೇಡ ಸಾ. ಅಯ್ಯೋ, ನಮ್ಮ ಅಕ್ಕ ತಪ್ಪು ತಿಳ್ಕೊತಾಳೆ, ಯಾರ್ಯಾರು ಗಂಡ್ಸ್ಬಿಟ್ಟೆಲ್ಲ ಮಾತಾಡ್ತಾಳಲ್ಲ ಅಂತ ತಪ್ಪು ತಿಳ್ಕೊತಾಳೆ ಸಾ. ನಮ್ಮ ಅಕ್ಕೊಂತಾರೆ. ಬೇಡಿ ಬೇಡಿ ಸಾ, ನಾನು ಊರಿಗೆ ಬರ್ತೀನಿ, ಇನ್ನೊಂದು 6 15 ತಿಂಗಳು ಬಂದ ತಕ್ಷಣ ಫೋನ್ ಮಾಡ್ತೀನಿ ಕನ್ಸ, ಬಂದ್ಬಿಡಿ.
ಕಾಳಮ್ಮ, ಯಾಕೆ ಈ ಥರ ಇದನ್ನ ಅವಾಯ್ಡ್ ಮಾಡ್ತಾ ಇದ್ದೀರಾ? ನನಗೆ ನಿಮ್ಮ ಮಾಡೋ ನಿಮ್ಮ ಕೈ ರುಚಿ ತುಂಬ ಇಷ್ಟ, ನನಗೆ ತಿನ್ನಬೇಕು ಅನಿಸ್ತಿದೆ ಕಾಳಮ್ಮ, ದಯವಿಟ್ಟು.
ಸಾ. ನಾನು ಹೇಳ್ತೇನೆ ಸಾ, ಬಂದ್ಮೇಲೆ ನಾನೇ ಫೋನ್ ಮಾಡ್ತೀನಿ ಕನ್ಸ.
ಸರಿ ಕಾಳಮ್ಮ, ಬಿಡಿ, ಏನು ಮಾಡೋಕ್ಕಾಗಲ್ಲ, ನಮಗೆ ಲಕ್ಕಿರ್ಬೇಕಲ್ವಾ, ಲಕ್ಕಿಲ್ಲ ಅನ್ಕೊಳ್ತೀನಿ.
ಸಾ ಬೇಜಾರು ಮಾಡ್ಕೊಬೇಡಿ ಸಾ, ಸಾ ಬೇಜಾರು ಮಾಡ್ಕೊಬೇಡಿ ಸಾ.
ಸರಿ ಕಾಳಮ್ಮ, ಸ್ವಲ್ಪ ಅಮೌಂಟ್ ಕೂಡ ತರ್ತಾ ಇದೆ ನಿಮಗೆ. ನೀವು ಬೇಡ ಅಂತ ಹೇಳಿದ್ಮೇಲೆ ಬಿಡಿ, ಏನು ಮಾಡೋಕ್ಕಾಗಲ್ಲ.
ಹಾಂ, ದುಡ್ಡು ತರ್ತಾ ಇದ್ದೀರಾ ಸಾ? ಬನ್ನಿ ಸಾ, ಸಾ ಬನ್ನಿ, ನಿಮ್ಮ ಮಾಡ್ಕೊಟ್ರೆ ಬರ್ತೀನಿ, ಸಂಜೆ ಹೊತ್ತು ಬಂದ್ಬಿಡ್ತೀನಿ ಕಣ್, ಬನ್ನಿ. ಏ ಎಲ್ಲಿಗೆ ನಿಮಗೆ ಹುಚ್ಚ ನಿಮಗೆ?
ಮತ್ತು ಅಕ್ಕನ ಮನೆ ಇವನಿ ಅಂತ ಅಂದರೆ?
ಹಾಂ, ಊರ ಇವನಿ ಸರ್. ಫೋನ್ ಕೊಡಿಲಿ ಸರ್. ನಾವು ನಮ್ಮ ದೊಡ್ಡಮ್ಮನ ಮನೆಗೆ ಬಂದೀವಿ. ನಾವು ಇವಾಗಲೇ ಬರೀ ಕೆಲಸ, ಇನ್ನೊಂದು ತಿಂಗಳಾದ್ರೂ ಆಯ್ತು.
ಯಾರು ನೀವು?
ನಾನು ಕಾಳಮ್ಮನ ಮಗಳು.
ಓ ಮೀನಾಕ್ಷಿ, ಚೆನ್ನಾಗಿದೆಯಮ್ಮ?
ಹಾಂ, ಚೆನ್ನಾಗಿವ್ನಿ.
ಅಯ್ಯೋ ನೋಡಿ, ಇವಾಗ ಮತ್ತೆ ಕಾಳಮ್ಮರು ಸಂಜೆ ಹೊತ್ತಿಗೆ ಬರ್ತೀನಿ ಅಂದ್ರಲ್ಲ.
ಏ ಅವ್ರೇನೇ ಹೇಳ್ತಾರೆ ಸರ್, ಬರೀ ಕೆಲಸ, ನಾವು ಇನ್ನೊಮ್ಮೆ ಬರೋದು ಲೇಟ್ ಆಗ್ತದೆ, ಬಂದ್ಮೇಲೆ ನಾವು ಫೋನ್ ಮಾಡ್ತೀವಿ, ಯಾಕೆ ಬರೀರಿ ಬಿಡಿ ಸರ್. ಮಾಡ್ತೀನಿ, ಇಲ್ಲಿ ಟವರ್ ಇಲ್ಲ, ನೆಟ್ವರ್ಕ್ ಸಿಗೋ ಕೆಲಸ ಇಲ್ಲಿ.
ಹಲೋ, ಕಾಳಮ್ಮನ ಕೊಡಿ. ಹಲೋ ಹಲೋ, ಕಾಳಮ್ಮ, ಕಾಳಮ್ಮ.
ಅದಕ್ಕೆ ಕಟ್ ಮಾಡಿದೆ. ಸುಮ್ ಕೂತ್ಕೋ ಬಾಯ್ ಮುಚ್ಕೊಂಡು, ಅವ್ನು ಬೇರೆ ಬರ ಕೇಳುವೆ ಇಲ್ಲಿ. ದುಡ್ಡು ತರ್ತೀನಿ ಅಂತ ಕಣೆ. ಸುಮ್ ಕೂತ್ಕೋ ನೀನು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.